ಬಿಜೆಪಿ ಅವ್ರು ಹೇಳಿರೋರು ತನಿಖೆ ಮಾಡಲಿಲ್ಲ, ಹಂಗೆ ಮುಚ್ಚಾಕ್ಬಿಟ್ರು ಕೇಸು ಅಂತ. ನೀತಿ ನಿಜಾಯಿತಿ ರಾಜ್ಯಕ್ಕೆ ಗೊತ್ತಾಗಬೇಕಲ್ಲ. ರಾಜಕಾರಣ ಮಾಡೋರು ಬಿಜೆಪಿಯವರು, ಅಲ್ಲಿ ಏನು ಇಲ್ಲ ಅಂತ ಪ್ರೂವ್ ಆಗಿದೆ. ಮತ್ತೆ ಯಾರೋ ಒಬ್ಬರು ಕಂಪ್ಲೇಂಟ್ ಮಾಡಿದ್ಮೇಲೆ ಅದಕ್ಕೆ ಅಂತ್ಯ ಆಡೋದು ಬೇಡವಾ?
ಸರ್, ಸ್ವತಃ ಡಿ ಕೆ she ಅವರು ಷಡ್ಯಂತ್ರ
ಅಂತ್ಯ ಮಾಡೋದು ಬೇಡವಾ? ಹತ್ಯೆ ಮಾಡ್ಲಿಕ್ಕೆ ನಾವು ಹೊರಟಿರೋದು. ನೋಡ್ರಿ, ನಾನು ಮಂಜುನಾಥ ಸ್ವಾಮಿ ಭಕ್ತ. ಈ ಪಕ್ಕದಲ್ಲಿರೋರು ಹೆಸರಲ್ಲೇ ಮಂಜುನಾಥ ಸ್ವಾಮಿ ಇದೆ. ಎಲ್ಲರೂ ನಾವೆಲ್ಲ ಕುತ್ಕೊಂಡಿರೋ ಧರ್ಮಸ್ಥಳದ ಆರಾಧಕರು. ನಾನು ವರ್ಷಕ್ಕೆ ಎರಡು ಸರಿ ಎರಡು ದೇವಸ್ಥಾನಕ್ಕೆ ಹೋಗ್ತೀನಿ. ನಾನು ಇರೋದೇ ಒಂದು ತಿರುಪತಿ, ಇನ್ನೊಂದು ಧರ್ಮಸ್ಥಳ. ನಮ್ಗೆ ಎಲ್ರಿಗೂ ಬಿ ಜೆ ಪಿಯವರಿಗಿಂತ ಹತ್ತು ಪಟ್ಟು ಹೆಚ್ಚಿಗೆ ದೇವ್ರ ಮೇಲೆ ಭಕ್ತಿ ಇರೋದು, ದೇವರನ್ನು ಆರಾಧಿಸೋದು. ಅದರಿಂದ ಧರ್ಮಸ್ಥಳದ ಬಗ್ಗೆ ನಮಗೂ ಭಕ್ತಿ ಇದೆ, ಪ್ರೀತಿ ಇದೆ, ಆಸಕ್ತಿ ಇದೆ. ಈ ಕೇಸ್ ಕ್ಲಿಯರ್ ಆಗಬೇಕು ಅಂತಾನೆ ಇದನ್ನ ಎಸ್ ಐ ಟಿ ಮಾಡಿ ಈಗ ನೀತಿ ನಿಜಾಯಿತಿ ಬರ್ತದಲ್ಲ, ಯಾವುದು ಸುಳ್ಳು ಯಾವುದು ತಪ್ಪು ಅಂತ ಹೇಳಿ ಆಗ್ತದೆ.
ಸರ್ ಷಡ್
ಅದನ್ನ ರಾಜಕೀಯ
ಗಣೇಶ ಚತುರ್ಥಿಯ ಶುಭಾಶಯಗಳು.
ವಿಶಾಲವಾದ ಹೊಸ Shri Venu T V S showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
ಕೊಟ್ಟಿರೋರು ನೋಡ್ರಿ, ಬಿಜೆಪಿ ಅವ್ರದ್ದು ಇದೇ ಕತೆ ಆಯ್ತು. ಜಾತಿ ಜನಾಂಗದ ಮಧ್ಯದಲ್ಲಿ ತಂದಿಡೋದು, ದೇವಸ್ಥಾನ ಮಸೀದಿ ಚರ್ಚು ಅಂತ ತಂದಿಡೋದು, ಇವನ್ನೆಲ್ಲ ಮೀರಿ ನಾವೆಲ್ಲರೂ ಭಾರತೀಯರು ಅಂತ ಯಾವತ್ತೂ ಅವ್ರ ಬಾಯಲ್ಲಿ ಬರ್ತದೋ ಅವತ್ತು ಬಿಜೆಪಿ ಪಕ್ಷ ಉದ್ಧಾರ ಆಗ್ತದೆ ಅನ್ನೋದು ನನ್ನ ಭಾವನೆ.
ಅಲ್ಲ ಸರ್, ಸ್ವತಃ ಡಿ ಕೆ she ಅವರ ಷಡ್ಯಂತ್ರ ನಡೆದಿದೆ ಅಂತ ಹೇಳ್ತಾರಲ್ಲ ಸರ್, ಅದು ಹೇಗೆ?
ಷಡ್ಯಂತ್ರ ನಡೆದಿದ್ರೆ ಈ ಇನ್ವೆಸ್ಟಿಗೇಷನ್ ಅಲ್ಲಿ ಈಚೆ ಬರ್ತದಲ್ಲ ಯಾರು.
ಅವರೇ ಯಾರೆಲ್ಲ ಇದ್ದಾರೆ ಹಿಂದೆ ಇದ್ದಾರೆ ಅಂತ ಹೇಳ್ಬಿಟ್ಟು
ಹೌದ್ರಿ, ಈಗ ಅವ್ರು ಯಾರೋ ವ್ಯಕ್ತಿ ಇದಾರಲ್ಲ, ಅವ್ರು ಯಾರು ಅಂತ ಕಂಡುಹಿಡಿತೀವಿ ಈಗ. ಇದ್ರ ಹಿಂದೆ ಷಡ್ಯಂತ್ರ ಏನಿದೆ ಅಂತ ಕಂಡುಹಿಡಿತೀವಿ ಈಗ. ಅದನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತು, ಇನ್ನೊಂದು ಸರ್ಕಾರ ಮಾಡ್ತು ಅನ್ನೋದಲ್ಲ, ನಾವೆಲ್ಲ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿರೋದು. ಯಾರೋ ಒಬ್ಬ ಅನಾಮಿಕ ಬಂದು ಕಂಪ್ಲೇಂಟ್ ಕೊಡ್ತಾನೆ, ಈ ತರ ಎಲ್ಲ ಹೇಳಿದಾನೆ, ಅವನ ಬಗ್ಗೆ ನಾವು ತನಿಖೆ ಮಾಡ್ತೀವಿ, ತಗತೀವಿ.
ಮಧ್ಯಂತರ ವರದಿ ಕೊಡಿ, ಸಬ್ಮಿಟ್ ಮಾಡಿ ಅಧಿವೇಶನದಲ್ಲಿ ಕೊಡಬೇಕು ಅಂತ.
ಮಧ್ಯಂತರ ವರದಿ ತಗತೀವೋ, ಅಂತಿಮ ವರದಿ ತಗತೀವೋ, ಎಸ್ ಐ ಟಿ ಕೇಳ್ತೀವಿ. ಯಾವುದು ಸಮಂಜಸವಾದ ನಿರ್ಧಾರ ಅದನ್ನ ಸರ್ಕಾರ ತಗತ್ತದೆ. ಆದ್ರೆ ನಾವೆಲ್ಲರೂ ನಾವು ಭಕ್ತಿ ಇರೋರು, ದೇಶಭಕ್ತಿ ಇರೋರು. ಅದಕ್ಕಿಂತ ಮುಂಚೆ ಸುಮ್ಮನೆ ಒಂದು ಪಕ್ಷಕ್ಕೆ ಒಂದು ಜನಾಂಗಕ್ಕೆ ಸೀಮಿತವಾಗಿ ರಾಜಕಾರಣ ಮಾಡೋದು ಬಿಡ್ಬೇಕು. ಈ ಬಿಜೆಪಿ ಮಾತ್ರ ಮುಂಚೆ ಏನೇನೋ ಕತೆ ಹೇಳ್ತಾರೆ. All Indians first. ಈ ಭಾರತೀಯರು ನಾವು, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ನಾವೆಲ್ಲ ಒಂದೇ ಅನ್ನೋದು ಭಾರತೀಯತೆ. ಡಾಕ್ಟರ್ ಅಂಬೇಡ್ಕರ್, ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಂತೆ ನಡೆಯುವಂತ ಪಕ್ಷ ಈ ದೇಶದಲ್ಲಿ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ನಾವು ಯಾವುದೇ ಒಂದು ಜಾತಿನ